ಪಶುವೆನಿಸದ ಮಲಸುರದೇನು ಮರವೆಂದೆನಿಸದ ಸಮ ವೃಕ್ಷ ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ ಕಣಿ ಮಹಾಪುರುಷ ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ ಮನಂ ನುಡಿ ನೋಟ ಕೈಗಳೆಸೆವು ದಿಹ ಪಂಚ ಪುರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಶ ಕೋಶ ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನು ಎನ್ನು ಮಂದಿರದಲ್ಲಿ ಧ್ಯಾನಿಸಿಕೊಂಡು ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು ಮಹಂತ ಜೋಳಿಗೆಯ ಹರಿಕಾರರಾದಂಥ ಬಸವ ತತ್ವದ ದಂಡನಾಯಕರಾಗಿದ್ದಂಥ ಪರಮ ಪೂಜ್ಯ ಲಿಂಗೈಕ್ಯ ಮಹಂತಪ್ಪಗಳವರನ್ನು ಸ್ಮರಿಸಿಕೊಂಡು ಸದ್ಯದ ಶ್ರೀ ಪೀಠದ ಅಧಿಪತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಗುರುಮಾಂತಪ್ಪಗಳವರ ಶರಣಾರಂಭಗಳಲ್ಲಿ ಶರಣೆಂದು ಎಲ್ಲ ಆತ್ಮೀಯ ಶರಣಬಂಧುಗಳೇ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ ಅನೇಕ ಜನ ಅನೇಕ ಶರಣರು ನಮಗೆ ಪ್ರಾಣ ಕೊಟ್ಟು ಧರ್ಮನ ಉಳಿಸ್ಕೊಟ್ಟೋಗಿದರೆ ವಚನಗಳನ್ನು ಉಳಿಸ್ಕೊಟ್ಟೋಗಿದರೆ ಲಿಂಗಾಯತ ಅಂತಕ್ಕಂಥದ್ದು ಇದು ಒಂದು ಜಾತಿಯಲ್ಲ ಲಿಂಗಾಯತ ಅನ್ನುವಂಥದ್ದು ಇದೊಂದು ಜಾತಿಯಲ್ಲ ಇದು ಒಂದು ಧರ್ಮ ಜಾತಿ ಬೇರೆ ಧರ್ಮ ಬೇರೆ ಯಾರು ಬೇಕಾದರೂ ಲಿಂಗವಂತರಾಗಬಹುದು ಯಾರು ಬೇಕಾದರೂ ಲಿಂಗವಂತರಾಗಬಹುದು ಹಣ ಇದ್ದವನು ಹಣವಂತ ಗುಣ ಇದ್ದವನು ಗುಣವಂತ ವಿದ್ಯಾ ಇದ್ದವನು ವಿದ್ಯಾವಂತ ಶೀಲ ಇದ್ದವನು ಶೀಲವಂತ ಇದ್ದವನು ಲಿಂಗವಂತ ಅವ ಯಾರು ಬೇಕಾದರೂ ಆಗಿರ್ಬೋದು ಹಾರವನಿಂದ ಹಿಡಿದು ಅಂತ್ಯಜನವರಿಗೆ ಯಾರು ಬೇಕಾದರೂ ಈ ಧರ್ಮದ ಒಂದು ದೀಕ್ಷೆ ಅದು ಈ ಧರ್ಮದ ಒಂದು ದೀಕ್ಷೆ ಪ್ರತಿಯೊಂದು ಧರ್ಮದಲ್ಲೂ ಅವರದೇ ಆದ ಒಂದು ದೀಕ್ಷೆ ಇರ್ತು ಕ್ರಿಶ್ಚಿಯಾನಿಟಿಯಲ್ಲಿ ಬ್ಯಾಪ್ಟಿಸಮ್ ಅಂತ ಒಂದು ಸಂಸ್ಕಾರ ಕೊಡ್ತಾರೆ ಆ ಬ್ಯಾಪ್ಟಿಸಮ್ ಸಂಸ್ಕಾರವನ್ನ ಯಾವ ಜಾತಿಯವನು ತಗೊಂಡ್ರೂ ಆತ ಏನಾಗ್ತಾನೆ ಕ್ರಿಸ್ತ ಆಗ್ತಾನೆ ಕ್ರಿಶ್ಚಿಯನ್ ಆಗ್ತಾನೆ ಮುಸಲ್ಮಾನ್ರಲ್ಲೂ ಅವ್ರದೇ ಆದ ಒಂದು ಧರ್ಮ ಸಂಸ್ಕಾರ ಅಂತಿದೆ ಆ ಸಂಸ್ಕಾರವನ್ನ ತಗೊಂಡ್ರೆ ಯಾರು ತಗೊಂಡ್ರು ಆತ ಏನಾಗ್ತಾನೆ ಮುಸಲ್ಮಾನ ಆಗ್ತಾನೆ ಬೌದ್ಧರಲ್ಲೂ ಅವ್ರದೇ ಆದ ಒಂದು ಧರ್ಮ ಸಂಸ್ಕಾರ ಅಂತಿದೆ ಯಾರು ತಗೊಂಡ್ರು ಅವನೇನಾಗ್ತಾನೆ ಬೌದ್ಧ ಧರ್ಮವನ್ನ ಸ್ವೀಕಾರ ಆಗ್ತದೆ ಅದೇ ರೀತಿಯಲ್ಲಿ ಲಿಂಗಾಯತ ಅಂತಕ್ಕಂಥದ್ದು ಯಾರು ಲಿಂಗ ದೀಕ್ಷೆಯನ್ನು ಪಡ್ಕೊಂಡ್ರು ಕೂಡ ಆತ ಈ ಧರ್ಮವನ್ನ ಸ್ವೀಕಾರ ಮಾಡಿದ ಹಾಗೆ ಆಮೇಲೆ ಒಂದು ಧರ್ಮ ಅಂತ ಕರೆಸ್ಕೊಬೇಕಾದ್ರೆ ಕೆಲವು ಲಕ್ಷಣಗಳನ್ನ ಕೇಳ್ತಾರೆ ಆ ಎಲ್ಲ ಲಕ್ಷಣಗಳು ಲಿಂಗಾಯತಕ್ಕಿದೆ ಯಾವ ಒಬ್ಬ ವ್ಯಕ್ತಿ ಲಿಂಗ ದೀಕ್ಷೆಯನ್ನ ಪಡ್ಕೊಂಡ್ರು ಕೂಡ ಆತ ಲಿಂಗಾಯತ ಒಂದು ಧರ್ಮಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಲಕ್ಷಣಗಳು ಲಿಂಗಾಯತಕ್ಕೆ ಇದ್ದಾವೆ ಜಾತಿ ಮತ್ತೆ ಧರ್ಮ ಇವೆರಡಕ್ಕೂ ಏನ್ ವ್ಯತ್ಯಾಸ ಒಬ್ಬ ಟೈಲರ್ ಇದ್ದ ಆ ಟೈಲರ್ ಏನ್ ಮಾಡ್ತಿದ್ದ ಅಂದ್ರೆ ಬಟ್ಟೆಯನ್ನ ಕತ್ತರಿಸಿ ಕತ್ರಿಸಿ ಕತ್ರಿಯನ್ನ ನೆಲದ ಮೇಲೆ ಇಡ್ತಿದ್ದ ಬಟ್ಟೆಯನ್ನ ಒಲ್ದು ಒಲ್ದು ಸೂಜಿಯನ್ನ ತನ್ನ ಟೊಪ್ಪಿಗೆ ಸಿಗಸ್ಕೊತಿದ್ದ ಆ ಟೈಲರ್ಗೆ ಒಂದ್ ಏಳೆಂಟು ವರ್ಷದ ಮಗ ಇದ್ದ ಮಕ್ಕಳಲ್ಲಿ ಕುತೂಹಲ ಅಂತಕ್ಕಂಥದ್ದು ಒಂದು ಹುಟ್ಟು ಗುಣ ಆ ಮಗು ಕೇಳ್ತು ಅಪ್ಪ ಅಪ್ಪ ಕತ್ರಿ ಬೆಲೆ ಎಷ್ಟು ಅಂತ ಕೇಳ್ದ ಮಗ ಎರಡ್ ನೂರು ಅಂದ ಸೂಜಿ ಬೆಲೆ ಎಷ್ಟು ಅಂದ್ರ ಇಪ್ಪತ್ತೈದು ಪೈಸಾ ಅಂದ ಅದಕ್ಕೆ ಮಗ ಕೇಳ್ದ ಅಲ್ಲಪ್ಪ ಎರಡ್ ನೂರು ರೂಪಾಯಿ ಬೆಲೆ ಬಾಳೋ ಕತ್ರಿನ ನೆಲದ ಮೇಲೆ ಇಡ್ತೀಯ ಬರೀ ಇಪ್ಪತ್ತೈದು ಪೈಸಾ ಬೆಲೆ ಬಾಳೋ ಸೂಜಿನ ನಿನ್ನ ಟೊಪ್ಪಿಗೆ ಸಿಗಸ್ಕೊತೀಯಲ್ಲ ಅಂದ ಅದಕ್ಕೆ ತಂದೆ ಮಗನಿಗೆ ಹೇಳ್ದ ಇದು ಎಷ್ಟೇ ಬೆಲೆ ಬಾಳಿದ್ರು ಇದ್ರ ಸ್ಥಾನ ಇಲ್ಲೇ ಇದು ಎಷ್ಟೇ ಕಮ್ಮಿ ಬೆಲೆ ಬಾಳಿದ್ರು ಇದ್ರ ಸ್ಥಾನ ಇಲ್ಲಿ ಅಂದ ಯಾಕಪ್ಪ ಅಂತ ಕೇಳ್ದವ ಅದಕ್ಕೆ ಮಗನಿಗೆ ತಿಳಿಯುವಂಗ ಹೇಳದ ಅಪ್ಪ ನೋಡು ಕತ್ರಿ ಕೆಲ್ಸ ಏನು ಅಂದ್ರೆ ನೀವೆಷ್ಟೇ ಲಕ್ಷಾಂತ ರೂಪಾಯಿ ಕೋಟ್ಯಾಂತ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಬಟ್ಟೆ ತಂದ್ರು ಕೂಡ ಕತ್ರಿಸಿ ಕತ್ರಿಸಿ ಎಸೆಯೋದೆ ಕತ್ರಿ ಕೆಲಸ ಎಂತ ಪೀಸ್ ಪೀಸ್ ಆಗಿರ್ತಕ್ಕಂಥ ಬಟ್ಟೆ ಇದ್ರು ಕೂಡ ಒಲ್ದು ಒಲ್ದು ಒಂದ್ ಗುಡಿಸ್ತಕ್ಕಂಥದ್ದೇ ಸೂಜಿ ಕೆಲಸ ಜಾತಿ ಅಂದ್ರೆ ಕತ್ರಿ ಇದ್ದಂಗೆ ಧರ್ಮ ಅಂದ್ರೆ ಸೂಜಿ ಇದ್ದಂಗೆ ಇವನಾರು ಇವನಾರು ಅಂತಕ್ಕಂಥದ್ದು ಜಾತಿ ಇವ ನಮ್ಮವ ಇವ ನಮ್ಮವ ಅಂತಕ್ಕಂಥದ್ದು ಸೂಜಿ ನೀವೆಂಥ ರೇಷ್ಮೆ ಪಿತಾಂಬರ ಕೋಟಿಗಟ್ಟಲೆ ಬೆಲೆ ಬಾಳೋ ಬಟ್ಟೆ ತಂದರೂ ಕೂಡ ಕತ್ರಿ ಕೆಲಸ ಏನು ಅಂದ್ರೆ ಪೀಸ್ ಪೀಸ್ ಮಾಡೋದೇ ಕತ್ರಿ ಕೆಲಸ ನೀವೆಂತ ಪೀಸ್ ಪೀಸ್ ಆಗಿರ್ತಕ್ಕಂಥ ಬಟ್ಟೆ ಇದ್ರೂ ಕೂಡ ಒಲ್ದು ಒಲ್ದು ಒಂದು ಗುಡಿಸ್ತಕ್ಕಂಥದ್ದೇ ಸೂಜಿ ಕೆಲಸ ಹಾಗಾಗಿ ಜಾತಿ ಅಂದ್ರೆ ಕತ್ರಿ ಇದ್ದಂಗೆ ಧರ್ಮ ಅಂದ್ರೆ ಸೂಜಿ ಇದ್ದಂಗೆ ಇವನಾರು ಇವನಾರು ಅಂತಕ್ಕಂಥದ್ದು ಜಾತಿ ಇವ ನಮ್ಮವ ಇವ ನಮ್ಮವ ಅಂತಕ್ಕಂಥದ್ದು ಸೂಜಿ ಲಿಂಗಾಯತ ಅಂತಕ್ಕಂಥದ್ದು ಲಿಂಗವಂತ ಅಂತಕ್ಕಂಥದ್ದು ಇದು ಒಂದು ಧರ್ಮ ಇದು ಒಂದು ಧರ್ಮ ಯಾರು ಬೇಕಾದರೂ ಲಿಂಗ ಕಟ್ಕೋಬಹುದು ಯಾರು ಬೇಕಾದ್ರೂ ಲಿಂಗ ಕಟ್ಕೋಬಹುದು ಅಂತಾನೆ ಈ ಲಿಂಗವಂತ ಧರ್ಮದಲ್ಲಿ ತೊಂಬತ್ತೊಂಬತ್ತು ಪಂಗಡಗಳನ್ನ ಗುರುತಿಸಿದ್ದಾರೆ ಹಡಪದ ಲಿಂಗಾಯ್ತರು ಇದ್ದಾರೆ ಮಡಿವಾಳ್ ಲಿಂಗ ಇದ್ದಾರೆ ರೆಡ್ಡಿ ಲಿಂಗ ಐತ್ರಿ ಕುರುಬ್ ಲಿಂಗ ಐತ್ರಿ ಇದಾರೆ ಇದಾರೆ ಪಂಚಮ್ಸಾಲಿ ಸಾದ ಈ ತೊಂಬತ್ತೊಂಬತ್ತು ಪಂಗಡಗಳು ಹೇಗ್ ಉಟ್ಕೊಂಡು ಅಂದ್ರೆ ಅವರೆಲ್ಲರೂ ಲಿಂಗ ಕಟ್ಕೊಂಡ್ರು ಅವರು ಈ ಧರ್ಮಕ್ಕೆ ರೆಡ್ಡರ್ ಲಿಂಗ ಕಟ್ಕೊಂಡ್ರು ರೆಡ್ಡಿ ಲಿಂಗ ಷಟ್ರು ಕಟ್ಕೊಂಡ್ರು ಷಟ್ರಲಿಂಗ ಆದರು ಆದ್ರು ಲಿಂಗ ಕಟ್ಕೊಂಡ್ರು ನೊಳಂಬ ಅಂತ ಒಂದು ರಾಜವಂಶ ಇತ್ತು ರಾಣಿ ಚಾಮಲಾದೇವಿ ಅಂತ ಆಳ್ತಿದ್ಲು ಇಡೀ ನೊಳಂಬ ವಂಶ ಪೂರ ಲಿಂಗ ಕಟ್ಕೊಳ್ತಾರೆ ಈಗ ನೊಣಬ್ರಂತಾರ ಅವ್ರಿಗೆ ನೊಳಂಬ ಹೋಗಿ ನೊಣಬ್ರ ಲಿಂಗಾಯ್ತು ಅಂತಾರೆ ಹಂಗೆ ಪ್ರತಿ ಮಡಿವಾಳರ ಲಿಂಗ ಕಟ್ಕೊಂಡ್ರು ಲಿಂಗ ಲಿಂಗಾಯ್ತರು ಅಂದ್ರು ಯಾರು ಬೇಕಾದ್ರೂ ಲಿಂಗ ಕಟ್ಕೋಬಹುದು ಅಂತಕ್ಕಂಥದನ್ನ ಸ್ವತಃ ಬಸವಣ್ಣವರೇನು ಶರಣರ ಮುಂದೆ ಅವರ ಹೆಸರುಗಳನ್ನು ಇಟ್ಟಿದರೆ ಮುಂದಿನ ಪೀಳಿಗೆ ಗೊತ್ತಾಗ್ಲಿ ಅಂತ ಒಂದರ್ಥ ಎಲ್ಲರೂ ಕಟ್ಕೊಂಡಿದ್ರು ಅಂತ ಮಾದಾರ ಚೆನ್ನಯ್ಯ ಡೋಹಾರ ಕಕ್ಕಯ್ಯ ಒಕ್ಕಲಿಗ ಮುದ್ದಣ್ಣ ತುರುಗಾಯಿ ರಾಮಣ್ಣ ಅಂಬಿಗರ ಚೌಡಯ್ಯ ಕಿನ್ನರಿ ಬೊಮ್ಮಯ್ಯ ಎಲ್ಲಾ ಜಾತಿಯವರು ಲಿಂಗ ಕಟ್ಕೊಂಡಿದ್ರು ಅಂತ ಮುಂದಿನ ಪೀಳಿಗೆಗೆ ಒಂದಿಷ್ಟು ಗೊತ್ತಾಗ್ಲಿ ಅಂತ ಹಾಗಾಗಿ ಇದು ಒಂದು ಜಾತಿ ಅಲ್ಲ ಇದು ಒಂದು ಧರ್ಮ ಇದ್ರ ಧರ್ಮ ಗುರು ಯಾರು ಅಂದ್ರೆ ಪ್ರತಿ ಒಂದು ಧರ್ಮಕ್ಕೂ ಒಬ್ಬ ಗುರು ಅಂತ ಇರ್ತಾನೆ ಕ್ರೈಸ್ತ ಧರ್ಮದ ಧರ್ಮಗುರು ಹೆಸು ಕ್ರಿಸ್ತ ಮುಸಲ್ಮಾನ ಧರ್ಮದ ಧರ್ಮಗುರು ಮೊಹಮ್ಮದ್ ಪೈಗಂಬರ್ ಜೈನ ಧರ್ಮದ ಧರ್ಮಗುರು ಮಹಾವೀರ ಸಿಖ್ ಧರ್ಮದ ಧರ್ಮಗುರು ನಾನಕ್ ಬೌದ್ಧ ಧರ್ಮದ ಧರ್ಮಗುರು ಬುದ್ಧ ಲಿಂಗವಂತ ಧರ್ಮದ ಧರ್ಮಗುರು ಯಾರು ಅಂದ್ರೂ ಬಸವಣ್ಣ ಲಿಂಗವಂತ ಧರ್ಮದ ಧರ್ಮಗುರು ಯಾರು ಅಂದರು ಬಸವಣ್ಣ ಯಾಗ್ರಿ ಬಸವಣ್ಣ ಅಂತ ಹೇಳ್ತೀರಿ ನೀವು ಅಂದರೆ ನೀವೊಂದಿಷ್ಟು ಲಿಂಗವಂತರು ಯಾವುದಾದ್ರೂ ಒಂದು ತಂದೆ ಒಂದು ಮಗು ನನಗೆ ಹುಟ್ಟಿಲ್ಲ ಅಂದ್ರೆ ಡಿ ಎನ್ ಎ ಅಂತ ಚೆಕ್ ಮಾಡ್ತಾರೆ ಹಂಗೆ ಈ ಲಿಂಗವಂತ ಸಮಾಜದ ಡಿ ಎನ್ ಎ ಅಂತ ನೀವು ಚೆಕ್ ಮಾಡ್ತಾ ಹೋದ್ರೆ ನಿಮ್ಮ ಅಪ್ಪ ಯಾರು ಅಂತ ಗೊತ್ತಾಗ್ತದೆ ಎಂಟುನೂರು ವರ್ಷಗಳಿಂದ ಏನು ನಡೆದು ಬಂದ ದಾರಿ ಇದೆ ಈ ದಾರಿನ ಒಂದಿಷ್ಟು ನೀವು ವಿಚಾರ ಮಾಡ್ತಾ ಹೋದ್ರೆ ನಿಮ್ಮಪ್ಪ ಯಾರು ಅಂತ ಗೊತ್ತಾಗ್ತದೆ ಸುಮ್ನ ಒಂದು ಕತೆ ಹೇಳ್ತಾರೆ ಅಕ್ಬರ್ ಬೀರಬಲ್ದ ಒಂದು ಕತೆ ಬೀರಬಲ್ ಬಹಳ ಬುದ್ಧಿವಂತ ಚಾಣಾಕ್ಷ ನಿಮ್ಗೆಲ್ಲರಿಗೂ ಗೊತ್ತು ಅಕ್ಬರ್ ಬೀರಬಲ್ ಕತೆ ಪ್ರಸಿದ್ಧ ಒಂದ್ಸರಿ ಬೇರೆ ರಾಜ್ಯದವನು ಬೀರಬಲ್ಗೆ ತನ್ನ ರಾಜ್ಯಕ್ಕೆ ಆಹ್ವಾನ ಮಾಡಿರ್ತಾರೆ ಆ ರಾಜನನ್ನ ಒಂದು ಸರಿನೂ ಬೀರಬಲ್ ನೋಡಿರಲ್ಲ ಬೀರಬಲ್ ಒಂದಿಷ್ಟು ಉಡುಗೊರೆಗಳನ್ನ ತಗೊಂಡು ಆ ರಾಜ್ಯಕ್ಕೆ ಹೋಗ್ಬೇಕಾಗಿರುತ್ತೆ ಅವನಿಗೆ ಕರೆದಿರ್ತಾರೆ ಅದಕ್ಕೆ ಆ ಪಕ್ಕದ ರಾಜ ಏನ್ ಮಾಡಿರ್ತಾನೆ ಅಂದ್ರೆ ಬೀರಬಲ್ ಬಹಳ ಬುದ್ಧಿವಂತ ಚಾಣಾಕ್ಷ ಅಂತ ಗೊತ್ತಿರುತ್ತೆ ಅವನೊಂಚೂರು ಪರೀಕ್ಷೆ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಅವ್ರ ಏನ್ ಮಾಡ್ತಾರೆ ಅಂದ್ರೆ ಎಲ್ಲರೂ ಒಂದೇ ವೇಷಭೂಷಣಗಳನ್ನ ಹಾಕ್ತಾರೆ ರಾಜ ಮಂತ್ರಿ ಸೈನಿಕರಿಂದ ಹಿಡಿದು ಎಲ್ಲರೂ ಒಂದೇ ತರ ವೇಷಗಳನ್ನ ಧಾರಣೆ ಮಾಡ್ತಾರೆ ಆಮೇಲೆ ಎಲ್ಲರೂ ಒಂದೇ ತರದ ಚೇರ್ ಮೇಲೆ ಕುಡ್ತಾರೆ ರಾಜ ಒಂದು ಚೇರು ಪ್ರಧಾನಿ ಒಂದು ಇಲ್ಲ ಎಲ್ಲರೂ ಒಂದೇ ಚೇರ್ ಮೇಲೆ ಕೂಡ್ತಾನೆ ಬೀರಬಲ್ ಅರಮನೆ ಒಳಗಡೆ ಬರ್ತಾನೆ ಒಳಗಡೆ ಬಂದು ನೋಡ್ತಾನೆ ಎಲ್ಲರೂ ವೇಷಭೂಷಣಗಳು ಒಂದೇ ಎಲ್ಲರೂ ಚೇರ್ ಮೇಲೆ ಕೂತಾರೆ ಒಂದು ಸರಿನೂ ರಾಜನ ನೋಡಿಲ್ಲ ಬೀರಬಲ್ ಅದಕ್ಕೆ ಒಂದಿಷ್ಟು ಒಳಗಡೆ ಬಂದ ಒಳಗಡೆ ಹೆಜ್ಜೆ ಇಟ್ಟ ತಕ್ಷಣ ಬೀರಬಲ್ ಗೊತ್ತಾಯ್ತು ನನ್ನ ಬುದ್ಧಿಮತ್ತೆ ಪರೀಕ್ಷೆ ಮಾಡಕ್ಕೆ ಇವರು ಈ ನಾಟಕ ಸೃಷ್ಟಿ ಮಾಡಿದ್ದಾರೆ ಅಂತ ಒಳಗಡೆ ಬಂದ ಸೂಕ್ಷ್ಮವಾಗಿ ಎಲ್ಲರನ್ನು ನೋಡ್ತಾ ಬಂದ ಎಲ್ಲರನ್ನು ನೋಡ್ತಾ ನೋಡ್ತಾ ಸೀದಾ ಎಲ್ಲಿಗೆ ಬಂದ ಅಂದ್ರೆ ಉಡುಗೊರೆಗಳನ್ನ ತಗೊಂಡು ರಾಜನ ಹತ್ರಕ್ಕೆ ಬಂದ ಮಹಾಪ್ರಭು ನಮ್ಮ ಉಡುಗೊರೆಗಳನ್ನ ತಾವು ಸ್ವೀಕಾರ ಮಾಡ್ರಿ ಅಂತ ಕೇಳ್ದ ಅದಕ್ಕೆ ರಾಜ ಎದ್ದು ನಿಂತು ಕೇಳ್ದ ಅಲ್ಲ ಬೀರಬಲ್ ನನ್ನನ್ನು ಒಂದು ಸತಿನೂ ನೀನ್ ನೋಡಿಲ್ಲ ನಾವೆಲ್ಲರೂ ಒಂದೇ ವೇಷಭೂಷಣಗಳನ್ನ ಹಾಕಿದೀವಿ ಒಂದೇ ತರದ ಆಸನದ ಮೇಲೆ ಕೂತಿದೀವಿ ನಾನೇ ರಾಜ ಅಂತ ನೀನು ಯಾಕೆ ಕಂಡಿಡ್ದೆ ಅದಕ್ಕೆ ವೀರಬಲ್ಯ ಹೇಳ್ದ ಮಹಾರಾಜ ನಾನು ಒಳಗಡೆ ಪ್ರವೇಶ ಮಾಡಿದ ತಕ್ಷಣ ಗೊತ್ತಾಯ್ತು ನೀವು ನನ್ನನ್ನ ಪರೀಕ್ಷೆ ಮಾಡಲಿಕ್ಕೆ ಈ ನಾಟಕ ಮಾಡಿದೀರ ಅಂತ ಎಲ್ಲರನ್ನೂ ಸೂಕ್ಷ್ಮವಾಗಿ ನೋಡ್ದೆ ಎಲ್ಲರನ್ನೂ ಸೂಕ್ಷ್ಮವಾಗಿ ನೋಡಿದೆ ಎಲ್ಲರ ಕಣ್ಣುಗಳು ಒಂದು ಸರಿ ನನ್ನನ್ನು ನೋಡ್ತಿದ್ವು ಮತ್ತೊಂದು ಸರಿ ಮತ್ಯಾವುದೋ ವ್ಯಕ್ತಿಯನ್ನು ನೋಡ್ತಿದ್ವು ಎಲ್ಲರ ಕಣ್ಣುಗಳು ಒಂದು ಸರಿ ನನ್ನನ್ನು ನೋಡ್ತಿದ್ವು ಮತ್ತೊಂದು ಸರಿ ಮತ್ಯಾವುದೋ ವ್ಯಕ್ತಿಯನ್ನು ನೋಡ್ತಿದ್ವು ಆ ಎಲ್ಲ ಕಣ್ಣುಗಳು ಯಾವ ವ್ಯಕ್ತಿಯನ್ನು ನೋಡ್ತಾ ಇದ್ದಾವೆ ಆತನೇ ಮಹಾರಾಜ ಅಂತ ನಿಮ್ಮತ್ರಕ್ಕೆ ಬಂದೆ ಹಾಗೆ ಬಸವಣ್ಣನವರ ನಂತರ ಅನೇಕ ಪುರಾಣಗಳು ಜನಪದ ಸಾಹಿತ್ಯ ಬಸವಣ್ಣನವರ ನಂತರ ಆಗೋಗಿರ್ತಕ್ಕಂಥ ಯಡಿಯೂರು ಸಿದ್ಧಲಿಂಗೇಶ್ವರ್ ಆಗಿರ್ಬೋದು ಸರ್ವಜ್ಞ ಆಗಿರ್ಬೋದು ಷಣ್ಮುಖ ಶಿವಯೋಗಿಗಳಾಗಿರ್ಬೋದು ಈ ಎಲ್ಲ ವಚನಕಾರರ ನಂತರದಲ್ಲೂ ಕೂಡ ನಾವು ಅದನ್ನ ವಿಚಾರ ಮಾಡ್ತಾ ಬಂದಾಗ ಎಲ್ಲರ ಕಣ್ಣುಗಳು ಮೇಲೆ ದೃಷ್ಟಿ ನೆಟ್ಟಿದವೆ ಅಂದ್ರೆ ಅದು ಬಸವಣ್ಣ ಮೇಲೆ ದೃಷ್ಟಿ ಇಡೀ ವಚನ ಸಾಹಿತ್ಯ ವಚನ ಸಾಹಿತ್ಯವನ್ನ ಒಂದ್ಸರಿ ನೀವೆಲ್ಲರೂ ಅಧ್ಯಯನ ಮಾಡಿ ನೋಡ್ರಿ ಆ ಎಲ್ಲ ವಚನಗಳು ಅದು ಸಮಕಾಲೀನರು ನಂತರದ ಪುರಾಣಗಳಂತ ಆಮೇಲೆ ಆಯ್ತು ಆ ಸಮಕಾಲೀನರ ವಚನಗಳನ್ನು ನೋಡಿದ್ರು ಕೂಡ ಅವರ ಎಲ್ಲರ ದೃಷ್ಟಿ ಯಾರ ಮೇಲಿದೆ ಆಯಿತು ಬಸವ ನಿನ್ನಿಂದ ಗುರುಸ್ವಾಯತ್ತವನಿಗೆ ಆಯಿತು ಬಸವ ನಿನ್ನಿಂದ ಲಿಂಗ ಆಯಿತು ಬಸವ ನಿನ್ನಿಂದ ಜಂಗಮ ಸ್ವಾಯತ್ತವೆನಿಗೆ ಆಯಿತು ಬಸವ ನಿನ್ನಿಂದ ಪ್ರಸಾದ ಸ್ವಾಯತ್ತವನಿಗೆ ಇಂತಿ ಚತುರ್ವಿದ ಸ್ವಾಯತ್ತವ ನೀನೇ ಆಗು ಮಾಡಿದೆಯಾಗಿ ಗುಹೇಶ್ವರ ಲಿಂಗಕ್ಕೆ ವಿಲಾಸವಾದ ಲೈ ಸಂಗನ ಬಸವಣ್ಣ ಈಗ ನಾನು ಈ ಮಠದಲ್ಲಿದ್ದೀನಿ ಯಾರಾದರೂ ನನಗೆ ಪತ್ರ ಬರಿಬೇಕಾದ್ರೆ ಏನಂತ ಬರೀಬೇಕು ಕೇರ್ ಆಫ್ ವಿಜಯ ಮಹಾಂತೇಶ್ವರ ಮಠ ಅಂತ ಹೌದಾ ಹಾಗೆ ಬಸವಣ್ಣನವರು ಪರಮಾತ್ಮ ಬಸವಣ್ಣನವರ ಕೇರ್ ಆಫ್ ಅಲ್ಲದರಂತೆ ನೀವು ದೇವಸ್ಥಾನಗಳು ತಗೊಳ್ರಿ ಇವತ್ತು ಪುರಾಣಗಳಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಶರಣರು ಪುರಾಣವೆಂಬುದು ಪುಂಡರ ಗೋಷ್ಠಿ ಅಂತ ಕರೆಯೋದು ಪುರಾಣಗಳಲ್ಲಿ ಒಂದು ಪೌರಾಣಿಕ ಕತೆ ಬಸವಣ್ಣರು ಯಾವುದೇ ಒಬ್ಬ ಮಹಾತ್ಮನ ಹುಟ್ಟಬೇಕಾದ್ರೆ ಅವನು ಕೈಲಾಸದಲ್ಲಿ ಏನಾರು ಆಗಿರಬೇಕು ಭೂಲೋಕಕ್ಕೆ ಬರಬೇಕು ಈ ರೀತಿ ಒಂದು ಪುರಾಣದ ಒಂದು ಕಲ್ಪನೆ ಪೌರಾಣಿಕ ಕಲ್ಪನೆ ಹೇಳ್ತದೆ ಸರಿ ನಾರದ ಹಿಂಗೆ ಶಿವನತ್ರ ಹೋದಾಗ ಶಿವ ಕೇಳದ ಎಲ್ಲರೂ ಭೂಲೋಕದಲ್ಲಿ ಚೆನ್ನಾಗಿದಾರಾ ಅಂತ ಕೇಳ್ದಾಗ ಇಲ್ಲ ಧರ್ಮ ಹಾಳಾಗಿದೆ ಅದಕ್ಕೆ ಯಾರಾದರೂ ಒಂದು ಧರ್ಮಕ್ಕೆ ಉದ್ಧಾರಕ್ಕೆ ಬೇಕು ಅಂತ ಹೇಳಿದಾಗ ತನ್ನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ನಂದೀಶನನ್ನ ಕಳಿಸ್ಕೊಟ್ರು ಈ ಪೌರಾಣಿಕ ಕತೆ ನಂದೀಶನನ್ನ ಕಳಿಸ್ಕೊಟ್ರು ಅಂತ ಹೇಳಿದ್ರಿಂದ ಇವತ್ತು ನಮ್ಮ ಎಲ್ಲಾ ಬಸವಣ್ಣನ ದೇವಸ್ಥಾನ ಅಂತ ಕರೆದಿರೋ ಎಲ್ಲಾ ದೇವಸ್ಥಾನಗಳಲ್ಲಿ ಇವತ್ತೇನ್ ಮಾಡಿದ್ವಿ ನಾವು ನಂದಿ ಕೂಡ್ಸಿದೀವಿ ಒಂದು ಮಾತನ್ನ ತಿಳ್ಕೊಳ್ರಿ ಇವತ್ತು ಯೇಸುಕ್ರಿಸ್ತನನ್ನ ಕುರಿ ಮರಿಗೋಲಕ್ಕೆ ಮಾಡ್ತಾರ ಯೇಸುಕ್ರಿಸ್ತನನ್ನ ನೀವೆಲ್ಲಾದ್ರೂ ನೋಡ್ರಿ ಕುರಿಮರಿ ಇಟ್ಕೊಂಡಿದ್ ಫೋಟೋ ಇರುತ್ತೆ ಯೇಸುಕ್ರಿಸ್ತನು ಬುದ್ಧನನ್ನ ಜಿಂಕೆ ಹೋಲಿಕೆ ಬುದ್ಧನನ್ನ ಜಿಂಕೆಗೋಲಿಕೆ ಮಾಡ್ತಾರೆ ಯಾಕೆ ಅಂದ್ರೆ ಆ ಜಿಂಕೆಯಲ್ಲಿ ಇರ್ತಕ್ಕಂಥ ಸಾತ್ವಿಕ ಗುಣಗಳು ಬುದ್ಧನಲ್ಲಿ ಇತ್ತು ಆ ಕುರಿ ಮರಿಯಲ್ಲಿ ಇರ್ತಕ್ಕಂಥ ನಿಷ್ಕಲ್ಮಶವಾದ ಗುಣ ಯೇಸುಕ್ರಿಸ್ತನಲ್ಲಿ ಇತ್ತು ಹಾಗೆ ಬಹಳ ಜನ ಅದರಲ್ಲೂ ಲಿಂಗವಂತರು ವಿಶೇಷವಾಗಿ ರೈತ್ರೇನೆ ಬಿದ್ದವರನ್ನ ರೈತರನ್ನ ಆ ಒಂದು ಎತ್ತತಕ್ಕಂಥದ್ದು ಎತ್ತಿಯಾಗೋ ಬಿದ್ದವರನ್ನ ಮೇಲೆತ್ತತಕ್ಕಂಥ ಧರ್ಮ ಋಷಭ ಬಸವಣ್ಣ ಅಂತ ಬಸವಣ್ಣನನ್ನ ನಂದಿ ಹೋಲಿಕೆ ಮಾಡಿದ್ರು ಇನ್ನ ಪುರಾಣಕಾರರು ಕೂಡ ನಂದಿನೇ ಅವತಾರ ಎತ್ತಿ ಬಂದ ಅನ್ನೋ ಕಾರಣಕ್ಕೆ ಇವತ್ತೇನ್ ಮಾಡಿದ್ರು ಅಂದ್ರೆ ಎಲ್ಲ ಇವತ್ತು ನಾವೆಷ್ಟು ಅಜ್ಞಾನದಲ್ಲಿ ಇದ್ವಿ ಹೇಳ್ತೀನಿ ಯಾವುದಾದ್ರು ಚರ್ಚು ಒಳಗಡೆ ಹೋಗಿ ನೋಡ್ರಿ ಒಳಗಡೆ ಕುರಿಮರಿ ಕೂಡ್ಸಿರ್ತಾರೇನ್ರೀ ಇನ್ನು ಯಾವ್ದಾದ್ರು ಬೌದ್ಧ ಟೆಂಪಲ್ ಹೋಗಿ ನೋಡ್ರಿ ಒಳಗಡೆ ಹೋಗಿ ಜಿಂಕೆ ಕೂಡ್ಸಿರ್ತಾರೆ ಅಂತ ಮಹಾತ್ಮ ವಿಶ್ವಗುರು ಬಸವಣ್ಣ ಬಸವಣ್ಣನ ದೇವಸ್ಥಾನ ಅಂತ ಮಾಡಿದ್ರೆ ಏನ್ ಕೂಡಿಸ್ತೀವಿ ನಾವು ನಾ ಕೆತ್ತಿನ ನಾ ಕಾಲಿನ ಎತ್ತನ ಬಸವಣ್ಣ ಅಂತ ಕೂಡಿಸ್ತೀವಿ ಅಂದ್ರೆ ಎಷ್ಟು ಅಜ್ಞಾನದಲ್ಲಿ ನಾವ್ ಇದೀವಿ ಅಂತೇಳಿ ಆದ್ರೆ ಇದೇನೇ ಆಗಿರ್ಲಿ ಇವತ್ತು ಅನೇಕ ಕಲ್ಯಾಣದ ಬಸವಣ್ಣನ ಗುಡಿ ಅಂತ ಕಟ್ಟಿದ್ರಲ್ಲೂ ಕೂಡ ನಂದಿಗಳೇ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ ಹಾಗಾಗಿ ಆ ಪೌರಾಣಿಕ ಕಲ್ಪನೆ ಪ್ರಕಾರ ನಂದಿ ಹುಟ್ಟಿ ಬಂದ ಹಾಗಾಗಿ ಆ ಒಂದು ದೇವಸ್ಥಾನ ಮಾಡದಲ್ಲೆಲ್ಲ ನಂದಿ ಕೂಡಿಸುವಂತ ಅಜ್ಞಾನದಲ್ಲಿ ನಮ್ಮ ಜನ ಇದ್ದಾರೆ ಇದು ಏನೇ ಆಗಿದ್ರು ಕೂಡ ಈ ಕರ್ನಾಟಕದಲ್ಲೇ ಆಗಿರ್ಬೋದು ಅಥವಾ ಬಾರ್ಡ್ರು ತಮಿಳ್ನಾಡು ಆಗಿರ್ಬೋದು ಈ ಕಡೆ ಕೇರಳ ಈ ಕಡೆ ಆಂಧ್ರ ಎಲ್ಲೇ ಒಂದು ಹತ್ತು ಮನೆ ಲಿಂಗಾಯತ್ ಮನೆ ಅಂತ ಇದ್ರು ಅದ್ರ ಮಧ್ಯೆ ಒಂದು ಬಸವೇಶ್ವರ ದೇವಸ್ಥಾನ ಅಂತದೋ ನಮ್ಮ ಬಸವಣ್ಣನೇ ನಮ್ಮ ಧರ್ಮಗುರು ಅನ್ಲಿಕ್ಕೆ ಏನು ನಿಮಗೆ ಆಧಾರ ಅಂತ ನಾನು ಕೇಳಿದ್ರೆ ನೀವು ಎಲ್ಲೇ ಹೋಗಿ ನೋಡ್ರಿ ಎಂಟು ನೂರು ವರ್ಷದಿಂದ ಈಚೆ ನಡ್ಕೊಂಡು ಬಂದಿರತಕ್ಕಂತ ಒಂದು ಇದರಲ್ಲಿ ನೀವು ಯಾರಿಂದನೋ ಬೇರೆಯವರಿಂದ ಹುಟ್ಟುತ್ತೋ ಅಂತ ಹೇಳ್ತೀರಲ್ಲ ಅವ್ರ ದೇವಸ್ಥಾನಗಳು ಯಾಕಿಲ್ಲ ಇತಿಹಾಸ ತೆಗೆದು ನೋಡ್ರಿ ನೀವು ಎಲ್ಲಾ ಊರುಗಳಲ್ಲೂ ಬಸವಣ್ಣನ ದೇವಸ್ಥಾನ ಹತ್ತು ಮನೆ ಹದಿನೈದು ಮನೆ ನಮ್ಮ ಭಾಗದಲ್ಲಿ ಒಂದಿಷ್ಟು ಹಿಂದೆಲ್ಲ ಕಾಲ್ರ ಪ್ಲೇಗು ಇಂಥವೆಲ್ಲ ಬಿಟ್ಟು ಬಂದ ಬಿಟ್ಟು ಹೋದಾಗ ಹಾಳೂರು ಅಂತದವೆ ಅಂದ್ರೆ ಹಾಳು ಬಿದ್ದಿರೋ ಊರುಗಳು ಅಲ್ಲೆಲ್ಲಾ ಹಳೇ ದೇವಸ್ಥಾನಗಳು ಬಸವಣ್ಣನ ಗುಡಿಗಳಿದಾವೆ ಇನ್ಯಾರಿಂದನೋ ಧರ್ಮ ಹುಡ್ತು ಅಂತ ಹೇಳ್ತಿರಲ್ಲ ಅವ್ರ ಹೆಸರು ಅಥವಾ ಅವ್ರ ಧರ್ಮ ಅವರ ಒಂದು ದೇವಸ್ಥಾನ ಯಾಕಿಲ್ಲ ಇತಿಹಾಸದಲ್ಲಿ ನಿಮ್ಮ ಹೆಸರುಗಳ ತಗೊಳ್ರಿ ಎಂಟು ವರ್ಷದಿಂದ ಈಚೆ ಬಂದಿರತಕ್ಕಂಥ ನಿಮ್ಮ ಅಜ್ಜ ಮುತ್ತಜ್ಜನ ಹೆಸರುಗಳು ತಗೊಳ್ರಿ ಏನದವ್ರಿ ಬಸಪ್ಪ ಬಸವಂತಪ್ಪ ಬಸವಣ್ಣಪ್ಪ ಚೆನ್ನಬಸಪ್ಪ ಬಸವಲಿಂಗಪ್ಪ ಇಂಥ ಒಂದು ಊರ್ನಲ್ಲಿ ಎಷ್ಟು ಜನ ಬೇಕು ಬಸವಲಿಂಗಯ್ಯ ಚೆನ್ನಬಸ ಅವ್ರ ಹೆಸರು ಅವೇ ಇದಾವ ಚೆನ್ನಬಯ್ಯ ಬಸಯ್ಯ ಬಸವಲಿಂಗಯ್ಯ ಮತ್ ನೀವ್ ಯಾರಿಂದನೋ ಧರ್ಮ ಹುಟ್ಟು ಅಂತಿರಲ್ಲ ಅವ್ರ ಹೆಸರು ಹಾಕಿಲ್ಲ ಅವ್ರ ಹೆಸರು ಇರ್ಬೇಕಿತ್ತಲ್ಲ ಇತಿಹಾಸದಲ್ಲಿ ಬಸವಣ್ಣನ ಹೆಸರು ಹಾಕಿದೆ ಆಮೇಲೆ ಇವರು ಎಲ್ಲೆಲ್ಲೋ ಹುಟ್ಟಿದ್ರು ಯಾವ್ಯಾವ್ದು ಕೇದಾರದಲ್ಲಿ ಕಾಶಿಯಲ್ಲಿ ಇಲ್ಲೆಲ್ಲ ಹುಟ್ಟಿದ್ರು ಅಂತ ಇಟ್ಕೊಳ್ರಿ ಅಲ್ಲೆಲ್ಲ ಲಿಂಗಾಯತ್ರಿ ಯಾಕ್ರಿ ಇಲ್ಲ ಔಷಧಿ ಹುಡುಕಿದ್ರು ನಿಮಗ್ ಲಿಂಗಾಯಿತ್ರು ಮನೆ ಸಿಗೋದಿಲ್ಲ ಹೋಗ್ ನೋಡ್ರಿ ಅದವ ಲಿಂಗಾಯತ್ರು ಇದಾರೇನ್ರಿ ಇಲ್ಲ ಇನ್ನು ನೀವು ಆಂಧ್ರ ಅದು ನಮ್ಮ ಬಾರ್ಡ್ರಲ್ಲಿ ಅದು ನೀವೆಲ್ಲೇ ನಮ್ಮ ಭಾರತದಲ್ಲಿ ಅಷ್ಟೇ ಅಲ್ಲ ನೀವು ಯಾವುದೇ ದೇಶದಲ್ಲಿ ಎಲ್ಲೇ ಲಿಂಗವಂತರಿದ್ರು ಅವ್ರ ಮಾತೃಭಾಷೆ ಕನ್ನಡ ಅವ್ರ ಮಾತೃಭಾಷೆ ಕನ್ನಡ ಎಲ್ಲೇ ಇರಬಹುದು ಅವರು ಅಂದ್ರೆ ಈ ಧರ್ಮ ಕನ್ನಡದಲ್ಲಿ ಹುಟ್ಟಿದ್ದು ಈ ಧರ್ಮ ಕನ್ನಡದಲ್ಲಿ ಹುಟ್ಟಿದ್ದು ಬೇರೆ ಎಲ್ಲೆಲ್ಲ ಹುಟ್ಟಿದ್ದು ಅಂತ ಹೇಳಿದ್ರೆ ಆ ಭಾಷೆಯಲ್ಲಿ ಧರ್ಮ ಹುಟ್ಟಿಲ್ಲ ಆ ರಾಜ್ಯಗಳಲ್ಲಿ ಲಿಂಗ ಲಿಂಗ ಅದು ಬಸವಣ್ಣ ಆಗೋ ಜಾಗದಲ್ಲೇ ಲಿಂಗವಂತರು ಇದಾರೆ ಹಾಗಾದ್ರೆ ಈ ಧರ್ಮ ಇದು ಇದಕ್ಕಿಂತ ಅನೇಕ ಉದಾಹರಣೆಗಳು ನೀವ್ ಯಡಿಯೂರು ಸಿದ್ಧಲಿಂಗೇಶ್ವರ ವಚನಗಳ ತಗೊಳ್ರಿ ಸರ್ವಜ್ಞನ ವಚನಗಳು ತಗೊಳ್ರಿ ಷಣ್ಮುಖ ಶಿವಯೋಗಿಗಳ ವಚನಗಳು ತಗೊಳ್ರಿ ಜನಪದ ಸಾಹಿತ್ಯ ತಗೊಳ್ರಿ ಬಸವಣ್ಣನ ಹೆಸರು ಮಂತ್ರ ಆಗಿತ್ತು ಎಲ್ಲಾ ಧರ್ಮಗಳಲ್ಲೂ ಆ ಪ್ರವಾದಿಯ ಹೆಸರು ಮಂತ್ರ ಆಗಿರುತ್ತೆ ಆ ಪ್ರವಾದಿಯ ಹೆಸರು ಮಂತ್ರ ಆಗಿರುತ್ತೆ ಲಿಂಗವಂತ ಧರ್ಮದಲ್ಲೂ ಕೂಡ ಬಸವಣ್ಣನ ಹೆಸರು ಮಂತ್ರ ಆಗಿದೆ ಜನಪದ ಸಾಹಿತ್ಯದಲ್ಲಂತೂ ಎಷ್ಟು ಕಡೆ ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ ಚೆಲ್ಲಿದನು ತಂದು ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಹಾಡುವುದು ಹುತ್ತಿ ಬಿತ್ತುವ ಮಂತ್ರ ಬಿತ್ತಿ ಬೆಳೆಯುವ ಮಂತ್ರ ಸತ್ಯ ಶಿವ ಮಂತ್ರ ನಿನ್ನೆಸರು ಬಸವಯ್ಯ ಮರ್ತಿದೋಳು ಮಂತ್ರ ಜೀವನಕ್ಕೆ ಎಷ್ಟು ಇವುಗಳನ್ನ ಇವನ್ನೆಲ್ಲವನ್ನೂ ವಿಚಾರ ಮಾಡ್ತಾ ಬಂದಾಗ ಅಲ್ಲಿ ಯಾರ ಹೆಸರಿದೆ ಯಾರ ಹೆಸರಿದರೆ ಬಸವಣ್ಣವ್ರ ಹೆಸರಿದೆ ಬಸವಣ್ಣವರ ಹೆಸರಿದೆ ಬಸವಣ್ಣನೇ ಈ ಧರ್ಮದ ಮೇಟಿ ಗೂಟ ನಮ್ಮ ಗುರುಗಳೊಂದು ಇದನ್ನ ಹೇಳ್ತಿದ್ರು ಈಗೆಲ್ಲ ಕಲಬರಕೆ ಎಲ್ಲ ಆಹಾರಗಳು ಕಲಬರಕೆ ಮೊನ್ನೆ ಹಾಲು ಕುಡಿಸೋ ಹಬ್ಬದ ದಿನ ಬಂದಿದ್ರಲ್ಲ ಅವರು ಹಾಲ್ನಲ್ಲಿ ಹೆಂಗ್ ಕಲಬರಕೆ ಪ್ರತಿಯೊಂದು ಒಬ್ಬನ ಯಾರೋ ಜೀವನದಲ್ಲಿ ಜಿಗುಪ್ಸೆ ಆಗಿತ್ತು ಸಾಯ್ಬೇಕು ಅನ್ಸಿತ್ತು ವಿಷ ಕೊಡುದ ಸಾಯ್ಲೇ ಇಲ್ಲ ಯಾಕೆ ವಿಷದಲ್ಲೂ ಕಲಬರಕೆ ಆಗಿತ್ತು ಒಂದು ಯಾವುದೋ ಮಗು ಬಹಳ ಸುಸ್ತಾಗಿತ್ತು ಅದಕ್ಕೆ ಆ ಮಗು ಒಂಚೂರು ಬದುಕಲಿ ಎಂತ ಗ್ಲುಕೋಸ್ ಕುಡಿಸಿದ್ರೆ ಮಗು ಸತ್ತೆ ಹೋಗಿತ್ತು ಯಾಕ್ರಿ ಅದು ಕಲಬರಕೆ ಆಗಿತ್ತು ಎಲ್ಲಾ ಕಲಬರಕೆ ಒಂದು ಆಸ್ಪತ್ರೆ ಒಬ್ಬ ರೋಗಿ ಡಾಕ್ಟರ್ ಹತ್ರ ಹೋದ ಡಾಕ್ಟರ್ ಈ ದೊಡ್ಡ ದೊಡ್ಡ ಈ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ನೋಡ್ಬೇಕು ನೀವು ಹೋಗಿ ಚೆಕ್ ಮಾಡಿಸಿದ್ರೆ ಡಾಕ್ಟರ್ ಏನು ಮಾಡಿದ್ರು ಪ್ರಾಮಾಣಿಕವಾಗಿ ಅವ್ನು ಚೆಕ್ ಮಾಡಿ ಅವ್ನಿಗೆ ಇಂಥ ಕಾಯಿಲೆ ಇದೆ ಇಂಥ ಔಷಧಿ ಕೊಡಬೇಕು ಅಂತ ಕಾಂಪೌಂಡ್ ಕೈಯ ಕೊಟ್ಟರು ಈ ಕಾಂಪೌಂಡ್ ಏನು ಮಾಡದ ಅಂದ್ರೆ ಮೆಡಿಕಲ್ ಶಾಪ್ಗಳ ಜೊತೆ ಸಂಬಂಧ ಇಟ್ಕೊಂಡಿರ್ತಾರೋ ಅವ್ರು ಎಕ್ಸ್ಪೈರ್ಡ್ ಆಗಿರ್ತಾವಲ್ಲ ಅದನ್ನ ತಗೊಂಡು ಬರೋದು ಏನು ಸರ್ಕಾರಿ ದವಾಖಾನೆಗಳು ಬಂದಿರುತ್ತೆ ಅವನ್ನ ಅಲ್ಲಿಗೆ ಮಾರ್ಕೊಳ್ಳೋದು ಕೆಲವ್ರು ಯಾರಾದರೂ ಒಂದಿಷ್ಟು ಬುದ್ಧಿವಂತರಲ್ಲ ಅಜ್ಞಾನಿಗಳು ಅಂತ ಏನಾದ್ರು ಗೊತ್ತಾಯಿತು ಅಂದ್ರೆ ಅವ್ರಿಗೆ ಏನು ಮಾಡೋದು ಅಂದ್ರೆ ಎಕ್ಸ್ಪರ್ಡ್ ಆಗಿರೋ ಮೆಡಿಷನ್ ಅವ್ರಿಗೆ ಇಂಜೆಕ್ಟ್ ಮಾಡೋದು ರೋಗವಾಸಿಯಾಗುವ ಹೆಂಗ ವಾಸಿ ಆಗ್ಲಿಕ್ಕೆ ಸಾಧ್ಯ ಹಾಗೆ ಬಸವಣ್ಣ ಅನ್ನುವಂಥ ಡಾಕ್ಟರ್ ಸರ್ಜನ್ ಬಸವಾದಿ ಪ್ರಮತ್ತರು ಅನ್ನೋ ಸರ್ಜನ್ ಡಾಕ್ಟರ್ ಅನುಭವ ಮಂಟಪ ಅನ್ನೋದೇ ಒಂದು ಲ್ಯಾಬೊರೇಟ್ರಿ ಅನುಭವ ಮಂಟಪ ಅನ್ನೋದೇ ಒಂದು ಲ್ಯಾಬೊರೇಟ್ರಿ ಇದರಲ್ಲಿ ಈ ಮನುಷ್ಯ ಪರಿಪೂರ್ಣನಾಗ್ಲಿಕ್ಕೆ ಏನೇನು ತೊಂದರೆ ಕೊಡ್ತದವೇ ಅವ್ರು ಕಂಡಿಡಿದ್ರು ಏನೇನು ಕಾಯಿಲೆಗಳು ಅಂತ ಕಂಡಿಡಿದ್ರು ಬಹುದೇವೋಪಾಸನೆ ಎನ್ನುವಂಥ ಕಾಯಿಲೆಗೆ ಏಕದೇವೋಪಾಸನೆ ಎನ್ನುವ ಔಷಧಿ ಬಹುದೇವೋಪಾಸನೆ ಎನ್ನುವಂಥ ಕಾಯಿಲೆಗೆ ಏಕದೇವೋಪಾಸನೆ ಎನ್ನುವಂಥ ಔಷಧಿ ಸೋಮಾರಿತನ ಅನ್ನುವ ಕಾಯಿಲೆಗೆ ಕಾಯಕವೇ ಕೈಲಾಸ ಅನ್ನುವಂಥ ಔಷಧಿ ಹೇಳಿತನ ಅನ್ನೋ ಕಾಯಿಲೆಗೆ ಗಣಾಚಾರ ಅನ್ನುವಂಥ ಔಷಧಿ ಒಂದಿಷ್ಟು ನಾನು ಅನ್ನೋ ಅಹಂಕಾರಕ್ಕೆ ಮೃತ್ಯಾಚಾರ ಅನ್ನುವಂಥ ಔಷಧಿ ಇವನ್ನೆಲ್ಲ ಕಂಡಿಡಿದ್ರು ಏನು ಮಾಡಿದ್ರು ಅಂದರೆ ನಮ್ಮ ಮಠಾಧಿಪತಿಗಳನ್ನ ಕಾಂಪೌಂಡ್ರು ಕೈಯ ಕೊಟ್ಟರು ಇವ್ರೇನ್ ಮಾಡಿದ್ರು ಗೊತ್ತಾ ಶರಣರು ಯಾವ ಎಕ್ಸ್ಪೈರ್ಡ್ ಆಗಿದ್ದಾವೆ ಅಂತ ಬಿಸಾಕಿದ್ರಲ್ಲ ಇವು ಬೇಡ ಅಂತ ಅವನ್ ತಗೊಂಬಂದ್ರು ಇವ್ರು ಅವನ್ನು ತಗೊಂಡು ಬಂದು ಏನು ಮಾಡಿದ್ರು ಅಂದ್ರೆ ರೋಗಿಗಳಿಗೆ ಇಂಜೆಕ್ಟ್ ಮಾಡಿದ್ರು ಅಂದ್ರೆ ಎಲ್ಲಿಂದ ವಾಸಿಯಾಗಲಿಕ್ಕೆ ಸಾಧ್ಯ ಇನ್ನು ಒಂದು ಉದಾಹರಣೆ ಹೇಳೋರು ಅವ್ರು ಒಂದು ಕಣ ಮೊದಲೆಲ್ಲ ಈಗೆಲ್ಲ ಮಿಷನ್ಗಳು ಬಂದವೇ ಮೊದಲೆಲ್ಲ ಕಣ ಅಂತ ಮಾಡ್ತಿದ್ರು ದವಸ ಧಾನ್ಯ ತುಳಸ್ಬೇಕಾದ್ರೆ ಮಾಡ್ಬೇಕಾರೆ ಕಣ ಅಂತ ಮಾಡ್ತಿದ್ರು ಆ ಕಣದ ಮಧ್ಯೆ ಒಂದು ಮೇಟಿಗೂಟ ಅಂತ ನೆಡ್ತಿದ್ರು ಆ ಕಣದ ಮಧ್ಯೆ ಒಂದು ಮೇಟಿಗೂಟ ಅಂತ ನಡೆತಿದ್ರು ಆ ಮೇಟಿಗೂಟಕ್ಕೆ ಒಂದು ಕಣ್ಣಿ ಅಂತ ಕಟ್ತಿದ್ರು ಕಣ್ಣಿ ಕಟ್ಟಿ ಏನ್ ಮಾಡ್ತಿದ್ರು ಅಂದ್ರೆ ಎತ್ತುಗಳಿಗೆ ಅದನ್ನ ಕಟ್ಟಿ ತುಳಿಯಕ್ ಬಿಡ್ತಿದ್ರು ಯಾಕೆ ಅದನ್ನ ಕಟ್ಟಿ ಎತ್ತುಗಳನ್ನ ತುಳಿಯಕ್ ಬಿಡ್ತಿದ್ರು ಅವು ಹೋಗಿ ಸ್ವಚ್ಛ ಮಾಡಿರೋ ಜಾಗ ಬಿಟ್ಟು ಹೊರಗಡೆ ಹೋಗಿ ಆ ಕಾಲಲ್ಲಿ ಎಲ್ಲ ಕಲ್ಲು ಮಣ್ಣು ಇವನ್ನೆಲ್ಲ ತಗೊಂಡು ಬಂದು ದವಸ ಧಾನ್ಯದಲ್ಲಿ ಮಿಕ್ಸ್ ಮಾಡಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಹಾಗೆ ಲಿಂಗಾಯತ ಲಿಂಗತ ಒಂದು ಕಣ ಲಿಂಗವಂತ ಸಮಾಜ ಅಂತಕ್ಕಂಥದ್ದು ಒಂದು ಕಟ ಬಸವಣ್ಣನೇ ಮೇಟಿಗೂಟ ಬಸವಣ್ಣನೇ ಮೇಟಿಗೂಟ ವಚನ ಸಾಹಿತ್ಯನೇ ಕಣ್ಣಿ ಅನೇಕ ನಮ್ಮ ಧಾರ್ಮಿಕ ವ್ಯಕ್ತಿಗಳೇನು ಇದ್ರು ಹಿಂದೆ ಕೆಲವು ಪಟ್ಟಭದ್ರ ಹಿತಾಸಕ್ತರು ಅವರು ಆ ಕಟ್ಟಿದ್ದ ಏನ್ ಮಾಡಿದ್ರಂತ ಕೆಲವರು ಅದನ್ನು ಕಿತ್ಕೊಂಡು ಹೋಗ್ಬಿಟ್ರಂತ ಕಿತ್ಕೊಂಡೋಗಿ ಶರಣ್ರಿ ಏನ್ ಬೇಡ ಅಂತ ಕಣ ಸ್ವಚ್ಛ ಮಾಡಿದ್ರಲ್ಲ ಇವ್ರೇನ್ ಮಾಡಿದ್ರು ಅದನ್ನ ತಗೊಂಡು ಬಂದು ಮತ್ ತುಂಬಿದ್ರು ಈ ಎಲ್ಲ ಜಾತಿಯತೆ ಇವೆಲ್ಲವೂ ಕೂಡ ಇದಕ್ಕೆ ಎಷ್ಟು ಹೋರಾಟ ಮಾಡಿದ್ರು ಅಂದ್ರೆ ಇಡೀ ಕರ್ನಾಟಕದಲ್ಲಿ ಇವತ್ತು ಬಹಳ ಜನ ಸ್ವಾಮಿಗಳು ವೇದಿಕೆ ಮೇಲೆ ಎಲ್ಲಾ ದೊಡ್ಡ ದೊಡ್ಡ ಭಾಷಣ ಮಾಡಬಹುದು ಮಾತಾಡಬಹುದು ಆದ್ರೆ ಮಾತಾಡದೆ ಕೆಲಸ ಮಾಡಿದವರು ಯಾರು ಅಂದ್ರೆ ನಮ್ ದೊಡ್ಡಪ್ಪರು ಏನು ಸಮಾಜದಲ್ಲಿ ಬೇರು ಬಿಟ್ಟಿತ್ತು ಮೂಢನಂಬಿಕೆಗಳು ಕಂದಾಚಾರಗಳು ಜಾತಿಯತೆ ಅದನ್ನ ಕಿತ್ತೋಗುದು ಬಸವಣ್ಣನವರ ತತ್ವನ ಹೇಳಿದ್ನಲ್ಲ ಒಬ್ಬ ಸ್ವಾಮಿಗಳು ಅಂತ ಹೇಳ್ತಕ್ಕಂಥ ಒಬ್ಬ ಒಬ್ಬ ಮಠಕ್ಕೆ ಪೀಠಾಧಿಕಾರಿ ಆಗ್ತಕ್ಕಂಥವನು ಒಬ್ಬ ಸನ್ಯಾಸಿ ಒಬ್ಬ ಸ್ವಾಮಿ ಆಗ್ತಕ್ಕಂಥ ಮನುಷ್ಯ ತಾನು ಸ್ವ ಇಚ್ಛೆಯಿಂದ ಆಗ್ಬೇಕೆ ವಿನ ಅವನನ್ನ ನಾವು ಬಲವಂತವಾಗಿ ಮಾಡಬಾರದು ಸ್ವಇಚ್ಛೆಯಿಂದ ಯಾರು ವೈರಾಗ್ಯದಿಂದ ಆಗಿರ್ತಾರೆ ಅವರಿಂದ ಸಮಾಜಕ್ಕೆ ಒಳ್ಳೆ ಕೆಲಸ ಆಗುತ್ತೆ ವಿನಃ ನೀವು ಬಲವಂತದಿಂದ ಮಾಡದವರಿಂದ ಒಳ್ಳೆ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇರೋದಿಲ್ಲ ಪಾಪ ಅವನಿಗೆ ಸ್ವಾಮಿನೇ ಆಗ್ಲಿಕ್ಕೆ ಇಷ್ಟ ಇರೋದಿಲ್ಲ ಆಗ್ಲೇ ಅವನಿಗೆ ಏಳೆಂಟು ವರ್ಷಕ್ಕೆ ಒಬ್ರು ಹಿರಿ ಗುರುಗಳು ಅವರು ಸಾಯೋ ಮುಂದೆ ಏನ್ ಮಾಡ್ತಾರೆ ಅಂದ್ರೆ ಆ ಅಣ್ಣನ ಮಗನೋ ತಮ್ಮನ ಮಗನೋ ಅವರು ರಕ್ತ ಸಂಬಂಧದಲ್ಲೇ ಹುಡುಕ್ತಾರೆ ಹುಡುಕಿ ಆದ್ಮೇಲೆ ಇವರೇ ಆಗ್ಬೇಕು ಮುಂದ್ ವಯಸ್ಸಿಗೆ ಬಂದಾಗ ಪಾಪ ಅವನಿಗೆ ಸ್ವಾಮಿ ಆಗ್ಲಿಕ್ಕೆ ಇಷ್ಟ ಇರ್ತದೋ ಇಷ್ಟ ಇರೋದಿಲ್ಲ ಅನಿವಾರ್ಯ ಆಗ್ಬಿಟ್ಟಿರುತ್ತೆ ಇದನ್ನ ಹಾಕೊಂಡು ಅಂತ ಒಂದು ಪರಿಸ್ಥಿತಿ ಅಂಥವರಿಂದ ಸಮಾಜಕ್ಕೆ ಏನಾಗ್ಲಿಕ್ಕೆ ಸಾಧ್ಯ ಯಾರು ಸ್ವಇಚ್ಛೆಯಿಂದ ತಾನು ವೈರಾಗ್ಯದಿಂದ ತಾನೇ ಸನ್ಯ ನೀವು ಮಾಡಿರಬಾರದು ನೀವು ಮಾಡಿರಬಾರದು ತಾನೇ ಸ್ವಇಚ್ಛೆಯಿಂದ ಆಗಿರಬೇಕು ಅಂತವರನ್ನ ಮಾತ್ರ ಅಂಥ ಒಂದು ವೈರಾಗ್ಯ ಮೂರ್ತಿಯನ್ನ ನಾವು ಪೀಠಕ್ಕೆ ಕೂಡಿಸಿದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಹಾಗಾಗಿ ಇವತ್ತು ಸಮಾಜದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಈ ಗೊಂದಲಗಳು ಪರಿಹಾರ ಆಗಬೇಕು ಅಂದ್ರೆ ನಾವು ಬಸವಣ್ಣನನ್ನೇ ಮೇಟಿಗೂಟವನ್ನಾಗಿ ಇಟ್ಕೋಬೇಕು ಬಸವಣ್ಣನೇ ಮೇಟಿಗೂಟ ಇನ್ನು ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು ಯಾವುದು ಅಂದ್ರೆ ಎಲ್ಲಾ ಧರ್ಮಕ್ಕೂ ಅವರದೇ ಆದ ಒಂದು ಧರ್ಮ ಗ್ರಂಥ ಅಂತಿದೆ ಎಲ್ಲಾ ಧರ್ಮಕ್ಕೂ ಬೈಬಲ್ ಇದೆ ಕ್ರೈಸ್ತರಿಗೆ ಕುರಾನ್ ಇದೆ ಮುಸಲ್ಮಾನರಿಗೆ ಹಾಗೆ ಎಲ್ಲಾ ಧರ್ಮಕ್ಕೂ ಕೂಡ ಹಾಗೆ ಲಿಂಗವಂತರ ಧರ್ಮ ಗ್ರಂಥ ಯಾವುದು ಅಂದ್ರೆ ವಚನ ಸಾಹಿತ್ಯ ಲಿಂಗವಂತರ ಧರ್ಮ ಗ್ರಂಥ ವಚನ ಸಾಹಿತ್ಯ ವಚನ ಸಾಹಿತ್ಯ ಯಾರು ಏನೇ ಹೇಳಿದರೂ ಕೂಡ ವಚನ ಸಾಹಿತ್ಯ ನೋಡಿದ್ರೆ ನಮಗೆ ಸರಿಯಾದ ದಾರಿಯನ್ನ ತೋರಿಸ್ಕೊಡ್ತದೆ ಸರಿಯಾದ ದಾರಿಯನ್ನ ತೋರಿಸ್ಕೊಡ್ತದೆ ಹಾಗಾಗಿ ವಚನ ಸಾಹಿತ್ಯ ಆಮೇಲೆ ಈ ಧರ್ಮದ ಲಾಂಛನ ಯಾವುದು ಅಂದ್ರೆ ಇಷ್ಟಲಿಂಗ ಕೆಲವರೆಲ್ಲ ಕ್ರೈಸ್ತರು ಸಿಲುಬೆ ಅಂತ ಹಾಕೊಂಡಿರ್ತಾರೆ ಇನ್ನು ಕೆಲವರೆಲ್ಲರೂ ಅವರವರದೇ ಆಗ ಧರ್ಮ ಲಾಂಛನಗಳೇ ಆಗಿರುತ್ತೆ ಹಾಗೆ ಈ ಲಿಂಗವಂತ ಧರ್ಮದ ಲಾಂಛನ ಯಾವುದು ಅಂದ್ರೆ ಇಷ್ಟಲಿಂಗ ಇದು ಪ್ರತಿಯೊಬ್ರು ಕೂಡ ಲಿಂಗದ ಹಣ ಇದ್ದವನು ಹಣವಂತ ಗುಣ ಇದ್ದವನು ಗುಣವಂತ ವಿದ್ಯಾ ಇದ್ದವನು ವಿದ್ಯಾವಂತ ಲಿಂಗ ಇದ್ದವನು ಲಿಂಗವಂತ ಯಾರು ಬೇಕಾದ್ರೂ ತಗೊಳ್ಬಹುದು ಯಾರು ಬೇಕಾದರೂ ಲಿಂಗವನ್ನ ಕಟ್ಟಿಕೊಳ್ಳಬಹುದು ಅಂತಕ್ಕಂಥದ್ದು ಹಾಗಾಗಿ ನಾವು ಇವುಗಳನ್ನ ಸರಿಯಾದ ರೀತಿಯಲ್ಲಿ ನಮಗೇನಾದರೂ ಗೊಂದಲಗಳು ಬೇಡ ನಮಗೆ ಸರಿಯಾದ ಮಾರ್ಗ ಬೇಕು ಅಂತ ಹೇಳಿದ್ರೆ ನಮ್ಮ ತಾಯಿ ವಚನ ಸಾಹಿತ್ಯ ಹೇಳ್ತದೆ ಈಗ ನಾ ಹೇಳ್ದೆ ಈಗ ಒಂದು ಮಗು ಏನು ಮಾಡ್ತದೆ ಅಂದ್ರೆ ಅವ್ರು ದೊಡ್ಡಪ್ಪನ ಕೇಳುತ್ತೆ ದೊಡ್ಡಪ್ಪ ದೊಡ್ಡಪ್ಪ ನಮ್ಮಪ್ಪ ಯಾರು ಅಂತ ಆಮೇಲೆ ಅವ್ರ ಮಾವನ್ ಕೇಳತ್ತೆ ಮಾವ ಮಾವ ನಮ್ಮಪ್ಪ್ಯಾರು ಅಂತ ಕೇಳ್ತದೆ ಅವ್ರ ತಾತನ ಕೇಳುತ್ತೆ ಅಜ್ಜ ಅಜ್ಜ ನಮ್ಮಪ್ಪ್ಯಾರು ಅವ್ರ ಅಜ್ಜಿ ಕೇಳುತ್ತೆ ಅಜ್ಜಿ ಅಜ್ಜಿ ನಮ್ಮಪ್ಪ್ಯಾರು ಅವ್ರ ತಾಯಿ ಕೇಳ್ತದೆ ಅವ್ವ ಅವ್ವ ನಮ್ಮ ಅಪ್ಪ್ಯಾರು ಇಷ್ಟು ಜನದಲ್ಲಿ ಯಾರು ಹೇಳಿದ್ದ ಅಧಿಕೃತ ಅವ್ವ ಹೇಳಿದ್ದವುದಿಲ್ಲ ತಾಯಿ ಹೇಳಿದ್ದೆ ಅದು ಕೃತ ಹಂಗೆ ನಮ್ಮ ವಚನ ಸಾಹಿತ್ಯ ಅಂತಕ್ಕಂಥ ನಮ್ಮ ತಾಯಿ ಒತ್ತಿ ಒತ್ತಿ ಹೇಳುತ್ತದೆ ನಮ್ಮಪ್ಪ ಬಸವಣ್ಣ ನಮ್ಮಪ್ಪ ಬಸವಣ್ಣ ನಾವು ನಮ್ಮ ತಾಯಿ ಮೇಲೆ ನಂಬಿಕೆ ಇಡ್ಲಾರ್ದಂಗೆ ಯಾರ ಮೇಲೋ ನಂಬಿಕೆ ಇಟ್ರೆ ನಾ ಹೇಳಿದ್ನಲ್ಲ ಎಂಟನೇ ಹನ್ನೆರಡನೇ ಶತಮಾನದಿಂದ ಈಚೆ ಪ್ರತಿಯೊಂದು ಕೂಡ ಎಲ್ಲರ ದೃಷ್ಟಿಗಳು ಆಗಿ ಹೋಗಿರ್ತಕ್ಕಂಥ ಎಲ್ಲ ಒಂದು ಜನಪದ ಸಾಹಿತ್ಯದಿಂದ ಹಿಡಿದು ಪುರಾಣಗಳಿಂದ ಹಿಡಿದು ಅನೇಕ ನಂತರದ ವಚನಕಾರಗಳಿಂದ ಅವ್ರೆಲ್ಲರ ದೃಷ್ಟಿ ಯಾರ ಮೇಲಿದೆ ಅಂದ್ರೆ ಬಸವಣ್ಣನ ಮೇಲಿದೆ ಬಸವಣ್ಣ ನಮ್ಮಪ್ಪ ನಮ್ಮವ್ವ ವಚನ ಸಾಹಿತ್ಯ ಇವು ಸರಿಯಾದ ನಮಗೆ ಮಾರ್ಗದರ್ಶನವನ್ನು ಮಾಡ್ತವೆ ನೀವು ವರ್ಷ ಕೇಳೋದು ಕೂಡೋದು ಆಗಬಾರ್ದು ಕೇಳೋದು ಕೂಡೋದು ಆಗಬಾರ್ದು ಅದನ್ನ ನಿಷ್ಠೆಯಿಂದ ನಾವು ನಮ್ಮ ಜೀವನದಲ್ಲಿ ಆಚರಣೆಗೆ ತರ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ ಶರಣ ಶರಣ